ತನ್ನ ಸ್ವರೂಪ ಮರ್ತದಕ್ಕೆ ದುಃಖ ಆಗ್ಲಿಕತ್ತಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ಏನ್ ಸೊಲ್ಯೂಷನ್ ಏನದ ಅದಕ್ಕೆ? ಬೆಳಿಗ್ಗೆ ಹೇಳ್ತೀವಲ್ಲ,
ನನ್ನ ಸ್ವರೂಪ ತಿಳ್ಕೋಬೇಕು.
ಫಸ್ಟ್ ಎದ್ದ ಕೂಡಲೇ ಏನ್ ಮಾಡ್ತೀರಿ? ಎದ್ದ ಕೂಡಲೇ ಫಸ್ಟ್ ಏನ್ ಮಾಡ್ತೀರಿ? ಈಗ ಎತ್ತರ ಆಗ್ತದಲ್ಲ, ಮುಂಜಾನೆ ಎದ್ದ ಕೂಡಲೇ ಫಸ್ಟ್ ಏನ್ ಮಾಡ್ತೀರಿ?
ಪರಮಾತ್ಮನ ನೆನೆದು ಪ್ರಾರ್ಥನೆಯನ್ನು ಮಾಡ್ತೀವಿ.
ಪರಮಾತ್ಮನನ್ನ ನೆನೆದು ಪ್ರಾರ್ಥನೆ ಮಾಡ್ತೀರಿ. ಯಾವ ಪರಮಾತ್ಮನ ನೆನೆಯುತ್ತೀರಿ?
ಪರಮಾತ್ಮ ಅನ್ನೋ ಬದಾನ ಅಂತ ತಿಳ್ಕೊಂಡ ಪರಮ ಒಟ್ಟ ಪರಮಾತ್ಮನನ್ನ ದೇವರನ್ನ ನೆನೆಸ್ತೇವೆ ಬೆಳಿಗ್ಗೆ ಎದ್ದು.
ಹ್ಮ್
ದೇವಸ್ಥಾನ ಮತ್ತೆ ದೇವ್ರು ಮಾಡ್ದಂಗೆ ಆಯ್ತು. ಪರಮಾತ್ಮ ಒಬ್ಬನ ನಾಲ್ಕು ಆಪ್ಷನ್ ಆಯ್ತು.
ಹ್ಮ್
ಅಲ್ಲ, ನಾವು ಹಂಗ ಮಾಡ್ತೇವಲ್ಲ, ಈಗ ಅದು ರೂಢಿ ಬಿಡ್ತೇವೆ.
ಮತ್ತೆ ಕರಾಗ್ರೇ ಕರಮೂಲೆ ಕರಮಧ್ಯೆ ಒಂದು ಶ್ಲೋಕ ಹೇಳ್ತೀರಿ.
ಅದೇ ರೂಢಿ.
ಕರಮೂಲೆ ಗೌರಿ, ಕರಮಧ್ಯೆ ಸರಸ್ವತಿ, ಕರಾಗ್ರೆ ಲಕ್ಷ್ಮಿ. ಪಾರ್ವತಿ ಲಕ್ಷ್ಮೀ ಸರಸ್ವತಿಯರು ನನ್ನ ಕೈಯೊಳಗೆ ಅದಾರ ಅಂತೇಳಿ ಎರಡೂ ಕೈಗಳನ್ನ ಜೋಡಿಸಿ ನಮಸ್ಕಾರ ಮಾಡಿ, ವಸತಿ ನನ್ನ ಕೈಯೊಳಗೆ ಅದಾರ ಇವರೆಲ್ಲ ಅಂತೇಳಿ ನಮಸ್ಕಾರ ಮಾಡ್ತೀರಿ. ಇವೆಲ್ಲ ಒಂದು ಸಂಸ್ಕೃತಿಗಳು. ನಿಜವಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ವಚನ ಹಾಡ್ಬೇಕು. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ, ಲಿಂಗ ಅಂದ್ರೆ ಶುದ್ಧ ಬ್ರಹ್ಮ, ನೀವೇ ನೀವೇ ಲಿಂಗ. ರಾತ್ರಿ ಮಲ್ಕೊಂಡವರೆಲ್ಲ ಮುಂಜಾನೆ ಏಳಂಗಿಲ್ಲ, ಮಕ್ಕೊಂಡವ್ರು ಆ ಕಡೆ ಹೋಗಿರ್ತಾರ, ಶಾಶ್ವತ ನಿದ್ರೆಗೆ ಜಾರಿರ್ತಾರ. ಮುಂಜಾನೆ ಎದ್ದೀವಿ ಅಂತಂದ್ರ ನೀವು ಅದಿರಂತ ಎದ್ದಿರ, ನೀವೇ ಇದ್ದಿದ್ದಿಲ್ಲ ಅಂದ್ರೆ ಹೇಳಕ್ ಸಾಧ್ಯ ಇತ್ತ? ಹೆಂಗ?
ನೀವು ಇದ್ದಿದ್ದಿಲ್ಲ, ನೀವೇ ಶುದ್ಧ ಬ್ರಹ್ಮರು, ಶುದ್ಧ ಬ್ರಹ್ಮರೇ ನೀವಾಗಿ ಇದ್ದೀರಿ ಅಂತೇಳಿ ಎದ್ದಿರಿ. ನೀವೇ ಇದ್ದಿದ್ದಿಲ್ಲ ಅಂತಂದ್ರೆ ಎಲ್ಲಿ ಹೇಳಕ್ ಸಾಧ್ಯ? ಹ್ಮ್ ಅದಕ್ಕ ಎದ್ದೆ ಅಂತ ಒಂದನೇ ಸಂತೋಷ ಪಡೋದು ಕಲಿಬೇಕು. ಫಸ್ಟ್ ಕ್ಷಣ ನೀವು ಸಂತೋಷ ಪಟ್ರಿ ಅಂದ್ರೆ ಇಡೀ ದಿನ ಸಂತೋಷ ಇರ್ತದೆ. ಎದ್ದ ಕೂಡಲೇ ಏನ್ ಮಾಡ್ಬೇಕು? ಸದ್ರೂಪ ಬ್ರಹ್ಮ, ಸಿದ್ಧರೂಪ ಬ್ರಹ್ಮ, ಆನಂದ ರೂಪ ಬ್ರಹ್ಮ, ನಿತ್ಯ ರೂಪ ಬ್ರಹ್ಮ, ಪರಿಪೂರ್ಣ ರೂಪ ಬ್ರಹ್ಮ, ಅಖಂಡ ರೂಪ ಬ್ರಹ್ಮ ನಾನೇ ಇದ್ದೇನೆ ಅನ್ಕೊಂಡು ಹೇಳಬೇಕು. ಅದೇ ಅರ್ತಿಯಲ್ಲಿ ಲಿಂಗವ ನೆನೆದರೆ. ಅರ್ತಿ ಅಂದ್ರೆ ಫಸ್ಟ್, ಸರತಿ ಅಲ್ಲ, ಒನ್ ಬೈ ಒನ್. ಮುಂಜಾನೆ ಎದ್ದ ಕೂಡ್ಲೇನೆ ಮಲಮೂತ್ರ ವಿಸರ್ಜನೆ, ಮತ್ತ ಬಾಡಿಗೆ ತಗೊಂಡು ಕಸ ಹೊಡೆದು, ರಂಗೋಲಿ ಹಾಕೋದು, ಮತ್ತೆ ಏನಾರ ಒಂದ್ ಕೆಲಸ ಮಾಡೋದು, ಎಲ್ಲಾರ ಹೋಗೋದು, ಏನಾರ ಮಾಡೋದು, ಎಲ್ಲಕ್ಕಿಂತ ಮೊದಲು ಏನ್ ಮಾಡ್ಬೇಕು? ಅವೆಲ್ಲನೂ ನೀವು ಅದಿರತ್ತೇಳಿ ಎದ್ದಿರಿ, ಎದ್ದಿರತ್ತೇಳಿ ಅವೆಲ್ಲ ಮಾಡ್ಲಕತ್ತೀರಿ. ನೀವೇ ಇದ್ದಿದ್ದಿಲ್ಲ ಅಂದ್ರೆ ಅವೆಲ್ಲ ಏನ್ ಮಾಡ್ತಿದ್ರಿ? ಹ? ಅದಕ್ಕೆ ಎದ್ದ ಕ್ಷಣನೇ ಫಸ್ಟ್ ಕ್ಷಣ ಅರ್ತಿಯಲ್ಲಿ ಏನ್ ಮಾಡ್ಬೇಕು? ಅಹಂ ಬ್ರಹ್ಮ, ಅಹಂ ಶುದ್ಧ ಬ್ರಹ್ಮ, ಸರ್ವಂ ಶುದ್ಧ ಬ್ರಹ್ಮ ಅಂತೀರಾ?
ಹ್ಞೂ ರೀ.
ಎದ್ದ ಕೂಡಲೇ ಅಹಂ ಶುದ್ಧ ಬ್ರಹ್ಮ ಸರ್ವಂ ಶುದ್ಧ ಬ್ರಹ್ಮ, ಅಹಂ ಶುದ್ಧ ಬ್ರಹ್ಮ ಸರ್ವಂ ಶುದ್ಧ ಬ್ರಹ್ಮ, ಅಹಂ ಶುದ್ಧ ಬ್ರಹ್ಮ ಸರ್ವಂ ಶುದ್ಧ ಬ್ರಹ್ಮ ಅನ್ನಂಥದ್ದು ಮಂತ್ರ ಚಾಲು ಮಾಡ್ಬೇಕಪ್ಪ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ಈ ರೀತಿಯಾಗಿ ನೀವು ಮಂತ್ರ ಹೇಳಿದ್ರಿ ಅಂದ್ರೆ ಏನಾಗ್ತದ ಅಂದ್ರೆ, ತಪ್ಪುವವು ಅಪಮೃತ್ಯು ಕಾಲ ಕರ್ಮಗಳಯ್ಯ. ನಿಮ್ಮ ಏನಾರೇ ಅವತ್ತಿನ ದಿವಸ ಕೋಟ, ಇವತ್ತಿನ ದಿವಸ ನಿಮ್ಗೆ ಏನಾರೇ ಒಂದು ಸಮಸ್ಯೆ ಆಗದಿತ್ತು ಜೀವನದೊಳಗ, ಅಪಮೃತ್ಯು, ಕಾಲ, ಕರ್ಮ, ಏನೇನ್ ಕರ್ಮ ಮಾಡಿನೋ, ಏನ್ ಕೆಟ್ಟ ಟೈಮ್ ಬರ್ತಪ್ಪ ಹಿಂಗೆಲ್ಲ ಅಂತೀವಲ್ಲ, ಅವೆಲ್ಲ ತಪ್ಪು ಹೋಗ್ಬಿಡ್ತಾವ, ಸುಟ್ಟು ಹೋಗ್ಬಿಡ್ತಾವ. ಆನಂದನೇ ಆನಂದ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವವು ಅಪಮೃತ್ಯು ಕಾಲ ಕರ್ಮಗಳಯ್ಯ. ಇದನ್ನೆಲ್ಲ ಕಳ್ಕೊಳಕ ಎಲ್ಲಿ ಹೋಗಿ ಯಾವ ಆಚಾರಿಗೆ ಯಾವ ಐನೋರ್ಗೆ ರೊಕ್ಕ ಕೊಟ್ಟು ಶಾಂತಿ ಮಾಡೋದು ಬೇಕಾಗಿಲ್ಲ. ನಿಮ್ಮೊಳಗಿನ ಪರಮಾತ್ಮನನ್ನ ನೀವು ನೆನ್ಸೋದು. ಈಗ ಹೇಳಿದ್ರಲ್ಲ, ನೆನ್ಸೋದಂತಂದ್ರೇನು? ಪರಮಾತ್ಮನನ್ನೇ ನೆನ್ಸೋದು ಭಕ್ತರು. ಭಕ್ತ ಭಗವಂತ ಅಂತೇಳಿ ಎರಡು ಭಾಗ ಇರೋದು, ಅದು ಆರಂಭಿಕ ಸ್ಥಿತಿ. ಆದ್ರ ಈಗ ನೀವು ಉತ್ತಮ ಅಧಿಕಾರಿಗಳದಿರಲ್ಲ, ನೀವೇ ಪರಮಾತ್ಮ ಸ್ವರೂಪರದಿರಿ. ಅದಕ್ಕೆ ನೀವೇನ್ ಮಾಡ್ಬೇಕು? ಅಹಂ ಬ್ರಹ್ಮ ಸರ್ವಂ ಬ್ರಹ್ಮ, ಅಹಂ ಶುದ್ಧ ಬ್ರಹ್ಮ ಸರ್ವಂ ಶುದ್ಧ ಬ್ರಹ್ಮ ಅಂತೇಳಿ ಏನ್ ಮಾಡ್ಬೇಕು? ನಿಮ್ಮ ಬ್ರಹ್ಮತ್ವವನ್ನ ನೀವು ಏನ್ ಮಾಡ್ಬೇಕು? ಅನುಭವಿಸುತ್ತಾ ಹೇಳ್ಬೇಕು. ಎದ್ದು ಕೂಡಲೇ ಫಸ್ಟ್ ಆ ಕೆಲಸ ಮಾಡಿದ್ರಿ ಅಂದ್ರ ಈ ಕಾಲ ಕರ್ಮ ಅಪಮೃತ್ಯು ಎಲ್ಲ ಹೋಗ್ತಾವ. ಆಮೇಲೆ ಸ್ನಾನ ಪೂಜಾ ಏನೇನ್ ಮಾಡ್ತಿರಲ್ಲ, ಒಂದ್ ಸ್ವಲ್ಪ ಸ್ನಾನ ಮಾಡಿ ಒಂದಿಷ್ಟು ಈ ದೇವರಿಗೋ ಗೋಡೆ ಮೇಲಿನ ಕ್ಯಾಲೆಂಡರಿಗೋ ಮತ್ತಿನ್ ಯಾವ್ದಕ್ಕೋ ಒಂದು ಎರಡು ಹನಿ ನೀರು ಸಿಂಪಡಿಸಿ ಒಂದಿಷ್ಟು ವಿಭೂತಿ ಕುಂಕುಮ ಹಚ್ಚಿ ಒಂದಿಷ್ಟು ಊದುಬತ್ತಿ ಬೆಳಗಿ ದೀಪ ಹಚ್ಚಿ ಒಂದ್ ಯಾವ್ದಾರೆ ಶಿವಮಂತ್ರ ನಿಮ್ಗೆ ಯಾವ್ದು ಬರ್ತದ ಒಂದು ಭಕ್ತಿ ಗೀತೆ, ಅದು ಕರ್ಮದ ಒಂದು ಲೆಕ್ಕದಾಗ ಮನಸ್ಸು ಶುದ್ಧ ಆಗೋದ್ರ ಸಲುವಾಗಿ, ಅಂತಃಕರಣ ಶುದ್ಧ ಆಗೋದ್ರ ಸಲುವಾಗಿ ಒಂದೇನೋ ಲಿಂಗನೋ ಏನೋ ಒಂದ್ ಹಿಡ್ಕೊಂಡು ಕೂತು ಒಂದ್ ಸ್ವಲ್ಪ ಪೂಜೆ ಮಾಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ಪೂಜೆ ಮಾಡಬೇಕು. ಆ ಪೂಜೆ ಮಾಡೋದ್ರಿಂದ ಏನಾಗ್ತದಪ್ಪ? ದೇವ ಪೂಜೆಯ ಮಾಟ ದುರಿತ ಬಂಧನ ದೋಷ. ಇದನ್ನು ಅದೇ ದುರಿತ ಕೆಟ್ಟ ಕರ್ಮಗಳೇನದವ ನಿಮ್ಮದು ಶುದ್ಧ ಆಯ್ತು ಅಂತಂದ್ರ ನಿನ್ನೆ ಯಾರಿಗೋ ಏನೋ ಕೊಡದಿತ್ತು ತೋಳದಿತ್ತು, ಆ ಮಕ್ಕಳು ಬಂದಿಲ್ಲ ಕೊಟ್ಟಿಲ್ಲ, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ, ತಲೆಗೆಲ್ಲ ಉರಿ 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 ಉರಿ, ರಾತ್ರಿ ಬೆಳತನ ನಿದ್ದೆ ತಿರಂಗಿಲ್ಲ, ಮುಂಜಾನೆ ತಯಾರಾಗಿಬಿಟ್ಟಿರ್ತದ ಮನಸ್ಸು. ಬಂದರೆ ಬರಲ್ಲ ಅವನಿಗೊಂದು ಏನಾರ ಅವನಿಗೊಂದು ಏನಾರ ಅಂದ್ರೆ ಅವ ನಿಮಗೊಂದು ಏನಾರ ಅಂತಾನ. ಧೈರ್ಯ ಇತ್ತಂದ್ರೆ ಎದರ ಅಂತಾನ, ಧೈರ್ಯ ಇರ್ಲಿಲ್ಲ ಅಂದ್ರೆ ಮನಸ್ಸಿನಾಗ ಅನ್ಕೋತಾನ. ಅನ್ನೋದು ಅನ್ನೋದಂತೂ ಬಿಡಂಗಿಲ್ಲ. ಯಾರಿಗ ಯಾರು ಏನು ನಾವ್ ಏನ್ ಕರ್ಮ ಮಾಡ್ತೀವಿ ಅದಕ್ಕೆ ಒಳ್ಳೆ ರಿಯಾಕ್ಷನ್ ಸಿಕ್ಕೇ ಸಿಗ್ತದ. ಅದಕ್ಕೆ ಏನಾಗ್ತದ, ದಿನ ಸಮಯ ಸಂದರ್ಭ ಎಲ್ಲ ಕೆಟ್ಟ ಹೋಗಂತ ಸಮಯ ಇರ್ತದ. ಆ ದುರಿತ ಬಂಧನಗಳು ನಮಗ ಅರೆಸ್ಟ್ ಮಾಡ್ತಿರ್ತಾವ, ಏನ್ ಮಾಡಕ್ಕಂತ ತಿಳಿಲಾರ್ದಂಗ ಆಗ್ಬಿಡ್ತಾವ. ಆ ಎಲ್ಲ ಬಂಧನಗಳು ಹೋಗ್ಬಿಡ್ತಾವ. ಒಂದು ಚೂರು ಪೂಜೆ ಮಾಡಿ ದುರಿತ ಬಂಧನ ದೋಷ. ಒಂದು ಸಣ್ಣದ ಒಂದು ಏನಾರ ದೇವರ ಮೂರ್ತಿ, ಗುರುವಿನ ಮೂರ್ತಿ, ಮತ್ತಿನ್ ಏನಾರ ತಗೊಂಡು ಒಂಚೂರು ಅದೆಲ್ಲ ಮಾಡ್ಲಕ್ ನಿಮ್ಗೆ ಬಹಳ ಚಲೋ ಇಲ್ಲ, ಅದಕ್ಕೆ ನಾವೇನು ಅದು ಹೇಳಕ್ ಹೋಗಂಗಿಲ್ಲ ನಾವು. ಅದೆಲ್ಲ ಮಾಡಿ ಒಂಚೂರು ಸಕ್ಕರೆ ನೈವೇದ್ಯ ಹಿಡಿದು ಒಂಚೂರು ಒಂದಿಷ್ಟು ಬಾಯಿಗೆ ಹಾಕೊಂಡು ನಮಸ್ಕಾರ ಮಾಡಿ, ದೇವ ಬಹಳ ಖರ್ಚು ಮಾಡಬೇಡ್ರಿ, ಸುಮ್ಮ ಸ್ವಲ್ಪ ಸ್ವಲ್ಪ ಸಿಂಪಲ್ ಪೂಜೆ. ಅದಕ್ಕೆ ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ. ಆಮೇಲೆ ಏನ್ ಮಾಡ್ಬೇಕಪ್ಪ, ಸ್ವಲ್ಪ ಕರ್ಮ ಮುಗಿತಲ್ಲ, ಜ್ಞಾನಿಯಾಗಿ ಎದ್ದಿರಿ, ಎದ್ದು ಒಂದಿಟ್ಟು ಕರ್ಮ ಮಾಡಿರಿ, ಮತ್ತಿನ್ನೇನ್ ಮಾಡ್ಬೇಕು? ಉಪಾಸನೆ ಮಾಡ್ಬೇಕು. ಶಂಭು ನಿಮ್ಮಯ ನೋಟ ಎರೆ ಹಿಂಗದ ಕಣ್ಬೇಡ. ನೀವು ಅಂತಃಕರಣದ ಒಳಗರೆ ನಿಮ್ಮ ಶುದ್ಧ ಬ್ರಹ್ಮನನ್ನ ನೆನೆರಿ, ಇಲ್ಲ ಹೊರಗೆ ಲಿಂಗ ಹಿಡ್ಕೊಳ್ರಿ, ಇಲ್ಲ ಮತ್ತೆ ಯಾವಾದರೆ ಮೂರ್ತಿ ತಗೊಳ್ರಿ, ಎಲ್ಲದರೊಳಗೂ ಕಂಕರ್ ಕಂಕರ್ ಮೇ ಶಂಕರ್ ಹೈ, ಅದರೊಳಗೆ ಶುದ್ಧ ಬ್ರಹ್ಮ ಪರಮಾತ್ಮ ಅದನ ಅಂತ ಒಂಚೂರು ನಿಮ್ಮ ದೃಷ್ಟಿ ಆ ದೇವರ ಕಡೆ ಹರಿಸ್ರಿ. ಶಂಭು ನಿಮ್ಮಯ ನೋಟ. ಶಂಭು ಅಂದ್ರೆ ಶುಭಕರ.
ನಿನ್ನ ನೋಡೋದ್ರಾಗ ನನಗ ಹೆರೆ ಹಿಂಗದ ಕಣ್ಬೇಡ, ಒಟ್ಟ ನಿನ್ನ ನೋಡೋದು ಬ್ಯಾಡ ಸಾಕು ಅನ್ಸಂಗ ಇಲ್ಲಲ್ಲಪ್ಪ, ಹಿಂಗೆ ನೋಡ್ಕೋತೇ ಇರ್ಬೇಕನ್ನಿಸ್ತದ. ಹೆಂಡ್ರ ಮಕ್ಕಳನ್ನ ಹೆಂಗ್ ನೋಡ್ಕೋತಿರ್ಬೇಕನ್ನಿಸ್ತದ. ಎಲ್ಲರೇ ವಾದ್ರ ಬಾದ್ರ ಹೆಂಡ್ರ ಮಕ್ಕಳನ್ನ ಹೆಂಗ ನೆನಸ್ತೀರಿ ಹಂಗ ಆ ಪರಮಾತ್ಮನನ್ನ ನೆನೆಸ್ಬೇಕು. ಅದೇ ಹೆರ ಹಿಂಗದ ಕಣ್ಣು ಬೇಟ. ಎಲ್ಲಿ ಹೋದ್ರೂ ಸಹಿತ ನಿಮ್ಮ ಲಕ್ಷ್ಯ ಹೆಂಡ್ರ ಮಕ್ಕಳ ಕಡೆ ಹೆಂಗಿರ್ತದ ಹಂಗ ಪರಮಾತ್ಮನ ಕಡೆ ಇರಬೇಕು. ಏನಾರ ಹೆಚ್ಚು ಕಡಿಮೆ ಮಾಡಿಬಿಟ್ಟೆವು ಅಂತಂದ್ರ ನಮ್ಮ ಹಿಂದ ಸಂಸಾರದ ಜವಾಬ್ದಾರಿ ಅದ, ಎಲ್ಲ ಫ್ಯಾಮಿಲಿ ಗದ್ದಲಕ್ಕೆ ಬೀಳ್ತದ. ಅದ್ರ ಸಲುವಾಗಿ ನಾವು ಹುಷಾರಾಗಿರ್ಬೇಕು, ಸಂಸಾರ ಕೆಟ್ಟ ಹೋಗಬಾರ್ದು, ಮನಿ ಕೆಡಬಾರ್ದು, ರೊಕ್ಕ ರೂಪಾಯಿ ಹಾಳಾಗಬಾರ್ದು ಅಂತೇಳಿ ಎಷ್ಟು ಕೇರ್ಫುಲ್ ಆಗಿರ್ತೀರಿ. ಅವೆಲ್ಲ ಮಾಡ್ಬೇಕಾದ್ರೆ ನಿಮ್ಮೊಳಗೆ ಬ್ರಹ್ಮ ಅದನಂತ ಮಾಡ್ತೀರ, ಏನು ಬ್ರಹ್ಮ ಇಲ್ಲ ಅಂದ್ರೆ ಮಾಡ್ತೀರ? ನಿಮ್ಮೊಳಗೆ ಬ್ರಹ್ಮ ಅದನಂತೆ ನಿಮ್ಗೆ ಹೆಂಡ್ರ ಮಕ್ಕಳು ಒಳಗೆ ಮನ್ಯಾಗ ಇಟ್ಕೊಂಡಾರ. ಬ್ರಹ್ಮ ಎದ್ದು ಆದ್ನಂತಂದ್ರ ಶವ ಆಗಿಬಿಡ್ತೀವಿ. ಶವ ಆಗಿ ಒಂದ್ ಎರಡ್ ಮೂರ್ ತಾಸ ಏನ್ ಮಾಡ್ತಾರ, ಹತ್ತು ಕರೆದು ಏನೋ ಮಾಡಿ ಪ್ಯಾಕ್ ಮಾಡಿ ಒಯ್ದು ಮಣ್ಣಾಗೋ ಸುಟ್ಟು ಸುಡುಗಾಡೋ ಮಾಡಿ ಹೋಗಿದ್ದಾರ. ಆಮೇಲೆ ಬಂದು ಹೋಳಿಗೆ ಉಣ್ತಾರ. ನಮ್ಗೆ ಇವತ್ತು ಮನ್ಯಾಗ ಇಟ್ಕೊಂಡು ಎಲ್ಲರೂ ಮರ್ಯಾದೆಗೆ ಯಾಕೆ ಕೊಡ್ತಾರ, ಊರಾಗೆಲ್ಲ ಮಂದಿ ಯಾಕೆ ಕರೀತಾರ, ಎಲ್ಲರೂ ನಮ್ಗೆ ಯಾಕೆ ಮಾತಾಡಿಸ್ತಾರ, ನಮ್ಮದು ಜೀವಂತ ಅದೀವಿ, ನಮ್ಮೊಳಗೆ ಬ್ರಹ್ಮ ಅದಾನ ಅಂತೇಳಿ ಇವೆಲ್ಲ ನೋಡ್ದಾವ. ಹೀಗಾಗಿ ನಾವು ಇವೆಲ್ಲ ಮಾಡೋದಕ್ಕೆ ಕಾರಣ ಆ ಬ್ರಹ್ಮದನ. ಅದಕ್ಕೆ ಎಲ್ಲದರ ಕಡೆ ಲಕ್ಷ್ಯ ಕೊಡೋದಕ್ಕಿಂತ ದೊಡ್ಡ ಲಕ್ಷ್ಯ ಯಾರ ಕಡೆ ಕೊಡಬೇಕು? ಬ್ರಹ್ಮನ ಕಡೆ, ಶುದ್ಧ ಬ್ರಹ್ಮನ ಕಡೆ. ಶುದ್ಧ ಬ್ರಹ್ಮನ ಲೀಲೆಯ ಭಾಗವಾಗಿ ನಾವು ಹುಟ್ಟಿ ಏನೋ ಲೀಲೆ ಮಾಡ್ಲಕತ್ತೀವಿ, ಯಾವುದು ಸೀರಿಯಸ್ ತಗೊಳಾರ್ದಂಗ ಆನಂದವಾಗಿ ಪರಮಾತ್ಮ ನೀನ್ ಅದಿಯಪ್ಪ, ನೀನ್ ಹೆಂಗ್ ಇಟ್ಟಂಗಿರ್ತೀನಿ, ನೀ ನುಡಿಸಿದಂಗ ನುಡಿತೀನಿ, ನೀ ನಡೆಸಿದಂಗ ನಡಿತೀನಿ ಅಂತೇಳಿ ಶರಣಾಗತಿಯಾಗಿ ಏನ್ ಮಾಡ್ಬೇಕು? ಶಂಭು ನಿಮ್ಮಯ ನೋಟ ಹೆರೆ ಹಿಂಗದ ಕಣ್ಬೇಕ. ಅವನನ್ನೇ ನೆನೆಸ್ತಾ ನೆನೆಸ್ತಾ ಜೀವನ ಮಾಡ್ಬೇಕು. ಒಂದ್ ಹತ್ತು ಲಕ್ಷ ಬಂತು, ಏನು ಅನ್ಬೇಕು? ಆಂ ಬ್ರಹ್ಮ ಶುದ್ಧ ಬ್ರಹ್ಮ ದೇವರೇ ನೀ ಅದಿ ಅಂತ ಬಂತಪ್ಪ ಹೋಯ್ತು. ಆಂ ಬ್ರಹ್ಮ ಶುದ್ಧ ಬ್ರಹ್ಮ, ಇದು ಒಂದು ನಿನ್ನ ಲೀಲೆ, ಹೋಗೋದಿತ್ತು ಆಯ್ತು, ಬರೋದಿತ್ತು ಬಂತು, ಯಾವನ ಸನ್ಮಾನ ಮಾಡ್ದ ಆಯ್ತು ಸಂತೋಷ, ಬ್ರಹ್ಮ ನೀ ಅದಿ ಅಂತ ಸನ್ಮಾನ. ಯಾವನು ಅಪಮಾನ ಮಾಡ್ದ ಅದನ್ನು ನಿಂದೇ ಪ್ರಸಾದಪ್ಪ, ಆರಾಮದೀವಿ ಅದನ್ನು ನಿಂದೇ ಪ್ರಸಾದ, ಆರೋಗ್ಯ ಕೆಟ್ಟಿತು ಅದು ನಿಂದೇ ಪ್ರಸಾದ, ಎಲ್ಲನೂ ಪರಮಾತ್ಮ ನಿನ್ನ ಪ್ರಸಾದಪ್ಪ, ನೀ ಹೆಂಗ್ ಇಟ್ಟಂಗಿರ್ತೀನಿ ಅಂತೇಳಿ ಪರಮಾತ್ಮನಿಗೆ ಶರಣಾಗತರಾಗಿ ಒಂದ್ ಚೂರು ಚೂರು ಪರೀಕ್ಷೆ ಮಾಡ್ತಿರ್ತಾನ. ತೊಂದರೆ ಕೊಟ್ಟು ಕಷ್ಟ ಕೊಟ್ಟು ಎಷ್ಟು ಗಟ್ಟಿ ಅದನ್ನಂತೇಳಿ ಟೆಸ್ಟ್ ಮಾಡ್ತಿರ್ತಾನ. ಆ ಸಮಯದಲ್ಲಿ ನಾವು ಸ್ವಲ್ಪ ಹುಷಾರಾಗಿದ್ದು ಪರಮಾತ್ಮನನ್ನ ನೆನೆಬೇಕು. ಅದಕ್ಕೆ ಶಂಭು ನಿಮ್ಮಯ ನೋಟ ಹೆರೆ ಹಿಂಗದ ಕಣ್ಬೇಟ. ನಿಮಗ ಹೊರಗ ಏನು ದೃಶ್ಯ ಕಾಣ್ತದ ಅದೆಲ್ಲ ನಾಮರೂಪಗಳಿಂದ ನೋಡ್ಬೇಕು, ಏನು ಬ್ರಹ್ಮ ಪರಮಾತ್ಮನಂತ ನೋಡ್ಬೇಕಾ? ಹ್ಮ್ ಅಲ್ಲಿರೋದು ಪರಮಾತ್ಮನೇ ಅದನ, ಬ್ರಹ್ಮಾಂಡ ರೂಪದಲ್ಲಿ ಪರಮಾತ್ಮನೇ ಅದನ. ಆ ಬ್ರಹ್ಮಾಂಡ ರೂಪದಲ್ಲಿ ಪರಮಾತ್ಮನನ್ನ ನೋಡೋದ್ ಬಿಟ್ಟು ನಾವೇನ್ ಮಾಡ್ತೀವಿ, ಬ್ರಹ್ಮಾಂಡದಲ್ಲಿರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ನಮ್ಮಿಂದ ಭಿನ್ನವಾಗಿ ನೋಡ್ತೀವಿ, ಮತ್ತ ಅಲ್ಲಿರುವ ಪಂಚಭೂತಾತ್ಮಕ ವಸ್ತುಗಳನ್ನ ನಮ್ಮಿಂದ ಭಿನ್ನವಾಗಿ ನೋಡ್ತೀವಿ, ಮತ್ತ ಈ ನಮ್ಮಂತೆ ಇರುವ ಇತರ ಮನುಷ್ಯರನ್ನು ನಮ್ಮಿಂದ ಭಿನ್ನವಾಗಿ ನೋಡಿ ಅವ್ರ ಜೊತೆಗೆ ವ್ಯವಹರಿಸ್ತೀವಿ. ಈ ರೀತಿ ಮಾಡಿದ್ರೆ ಆಗಂಗಿಲ್ಲ. ಎಲ್ಲವೂ ಒಂದೇ ಅಂತ ತಿಳ್ಕೊಳ್ಳೋದಕ್ಕ ಏನಂತಾರಂತಂದ್ರೆ ಜಂಗಮಾರ್ಚನೆ ಜಂಗಮಾರ್ಚನೆ ಅಂತಾರ. ದಾಸೋಹ ಜಂಗಮಾರ್ಚನೆ ಅಂತಂದ್ರೆ ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನಾನು ನೀನು ಎಲ್ಲ ಒಂದೇ ಅಂತೇಳಿ ಪ್ರತಿಯೊಂದು ವಸ್ತು ಪ್ರತಿಯೊಂದು ಜೀವಿಗಳ ಜೊತೆಗೆ ನಾವು ಜಂಗಮಾರ್ಚನೆ ಮಾಡ್ಬೇಕು. ಅದಕ್ಕೇನದ, ಶಂಭು ನಿಮ್ಮಯ ನೋಟ ಹೆರೆ ಹಿಂಗದ ಕಣ್ಣು ಬೇಟ ಸದಾ ಸನ್ನಿಹಿತವಾಗಿ. ಮುಂಜಾನೆ ಅಟ್ಟೆ ನೆನೆಸಿ ಮತ್ತೆ ಮಧ್ಯಾಹ್ನ ಬಿಡೋದಲ್ಲ, ಎಲ್ಲಾ ಕಾಲದಲ್ಲೂ ಪರಮಾತ್ಮನನ್ನ ನೆನೆಸ್ಕೊತ ಸದಾ ಸನ್ನಿಹಿತವಾಗಿ ಶರಣೆನ್ನುವುದು. ಪರಮಾತ್ಮನಿಗೆ ಶರಣು ಶರಣು ಅನ್ಕೋಬೇಕ ನಂಬುವುದು. ಅವನಿಗೆ ನಂಬಬೇಕು, ನಂಬಲಾರ್ದೆ ಸುಮ್ಮನೆ ಗುರುಗಳು ಹೇಳ್ಯಾರಂತಲ್ಲ, ನೀವು ಸ್ವತಃ ನಂಬಬೇಕು. ಈ ರೀತಿ ನಂಬಿ ಸದಾ ಸನ್ನಿಹಿತವಾಗಿ ಶರಣೆಂಬುವುದು ನಂಬುವುದು. ಜಂಗಮಾರ್ಚನೆಯ ಮಾಟ ಕೂಡಲ ಸಂಗನ ಕೂಟ. ಜಂಗಮಾರ್ಚನೆ ಅಂದ್ರೆ ದಾಸೋಹ. ದಾಸೋಹ ಅಂತಂದ್ರೇನು, ನೀವೇನೇನ್ ಜಗತ್ತಿನ ವ್ಯವಹಾರಗಳು ಮಾಡ್ತೀರಿ ಅವು ನೀವು ಯಾರಿಗೋ ಇನ್ನೊಬ್ಬರಿಗೆ ಹೇಳಕತ್ತೀರಿ, ಇನ್ನೊಬ್ಬರಿಂದ ನೀವು ಕೇಳಕತ್ತೀರಿ ಅಲ್ಲ, ನೀವೇ ಹೇಳಕತ್ತೀರಿ, ನೀವೇ ಕೇಳಕತ್ತೀರಿ. ಅಲ್ಲಿರುವ ಆತ್ಮನೂ ಅದೇ, ಇಲ್ಲಿರುವ ಆತ್ಮನೂ ಅದೇ. ಅಲ್ಲಿ ಕೊಡುವ ದಾನಿನೂ ಅವನೇ, ಇಲ್ಲಿ ತಗೊಳ್ಳೋ ದಾನಿನೂ ದೀನನೂ ಅವನೇ, ಕೊಡವನು ಅವನೇ, ತಗೊಳ್ಳೋನು ಅವನೇ, ವಸ್ತುನು ಅವನದೇ, ಎಲ್ಲ ಪರಮಾತ್ಮಂದೇ ಅದ. ನಂದು ಏನದ ಇದ್ರೊಳಗ ಅಂತೇಳಿ ಏನ್ ಮಾಡ್ಬೇಕು, ಫುಲ್ ಸರೆಂಡರ್ ಇರ್ಬೇಕು. ಫಸ್ಟ್ ಕ್ಷಣ ಎದ್ದು ಕೂಡಲೇ ಫಸ್ಟ್ ಕ್ಷಣ ನೀವು ಈ ಕೆಲಸ ಮಾಡಿದ್ರಿ ಅಂತಂದ್ರೆ ಹೆಂಗಿರ್ತದ? ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪೋಗು ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭು ನಿಮ್ಮಯ ನೋಟ ಹೆರೆ ಹಿಂಗದ ಕಣ್ಬೇಟ ಸದಾ ಸನ್ನಿಹಿತವಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ ಕೂಡಲ ಸಂಗನ ಕೂಟ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಸುತ್ತಮುತ್ತ ಬೇಕಾದಷ್ಟು ಮಂದಿ ಅದರ ಬಂಧು ಬಳಗ, ಅವರೆಲ್ಲರಿಗೂ ಕೊಟ್ರ ಕೊಂಡ್ರ ನಿಮಗ್ ಖುಷಿ ಕೊಡ್ತಾರ. ಅವ್ರಿಗೇನಾರ ಕೊಡೋದು ಕಡಿಮೆ ಮಾಡ್ರಿ. ಹೆಂಡ್ರಿಗೆ ಗಂಡ ಏನ್ ಕೊಡ್ಬೇಕು ಕೊಡ್ಲಿಲ್ಲ, ಗಂಡ್ರಿಗೆ ಹೆಂಡ್ರ ಏನ್ ಕೊಡ್ಬೇಕು ಕೊಡ್ಲಿಲ್ಲ, ಮಕ್ಳು ಹೆಂಗಿರ್ಬೇಕು ಹಂಗಿರ್ಲಿಲ್ಲ, ಮಕ್ಳಿಗೆ ಏನ್ ಕೊಡ್ಬೇಕು ಕೊಡ್ಲಿಲ್ಲ ಅಂದ್ರ ಉರಿ ಹಚ್ತಾರ ಮನ್ಯಾಗ. ಹಾ, ಜಗಳ ಚಾಲು ಆಗ್ತಾವ, ಕಿರಿಕಿರಿ ಚಾಲು ಆಗ್ತಾವ, ಎಲ್ಲ ಸ್ವಾರ್ಥದ ಸಂಬಂಧಗಳಿವೆಲ್ಲ.
ಈ ಸಂಬಂಧಗಳಿಗೆ ಮೀರಿದ್ಯಾವ್ದದ ಪರಮಾತ್ಮನ ಸಂಬಂಧ. ಜಗದ ನೆಂಟ ನೀನೊಬ್ಬನೇ ಕೂಡಲ ಸಂಗಮ ದೇವ, ನೀನು ಇರಿಸಿದಂತೆ ಇರುವೆನಯ್ಯ, ನೀನು ನುಡಿಸಿದಂತೆ ನುಡಿವೆನಯ್ಯ, ನೀನು ನಡೆಸಿದಂತೆ ನಡೆವೆನಯ್ಯ, ಕೂಡಲ ಸಂಗಮ ದೇವ ಎನ್ನೊಳಗೆ ಏನು ಸ್ವತಂತ್ರತೆ ಉಂಟಯ್ಯ ಅಂತ. ಏನಿದು ಸಮಗ್ರ ಶರಣಾಗತಿ. ಗುರುವಿನ ಬಳಿ ಹೋಗಿ ಮೂರು ಜನ ಶಿಷ್ಯರು ಹೆಂಗ ದೀರ್ಘದಂಡ ನಮಸ್ಕಾರ ಮಾಡಿ ದೀರ್ಘದಂಡ ಅಂದ್ರೆ ಊಟಕ್ಕೆ ಬಡಗಿ ಬಿದ್ದಂಗೆ ಬಿದ್ರು. ನಿನ್ನೆ ತನ ಬಿದ್ರಲ್ರಿ ಗುರುವಿನ ಬಳಿ ಹೋಗಿ ಬೀಳೋದೊಂದೇ ಕೆಲಸ. ಗುರುವಿನ ಬಳಿ ಹೋಗಿ
ಬೇರೆ ಇಲ್ಲೊಂದು ಸಂಶಯ ಬರುತ್ತೆ.
ಹ್ಮ್
ಈ ಅತ್ತಿಯಲ್ಲಿ ಲಿಂಗ ಪೂಜೆ ಮಾಡುವ ತಪ್ಪು ಅಪಮೃತ್ಯು ಕರ್ಮ ಕಾಟಗಳಯ್ಯ ಅಂತ ಹೇಳ್ತಾರೆ.
ಹ್ಮ್
ಬೆಳಿಗ್ಗೆ ಎದ್ದು ಮಾಡಿದ್ರೆ ಅಂದ್ರೆ ಅಪಮೃತ್ಯು ಮತ್ತು ಕರ್ಮಗಳು ತಪ್ತವೆ ಎಂದು.
ತಪ್ಪವ್ರು
ಮತ್ತು ಸಿದ್ಧಾಂತದೊಳಗೆ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು ಅಂತ ತಪ್ಪುವುದಿಲ್ಲ ಅಂತ ಹೇಳ್ತಾರೆ.
ನಂಬಬೇಕು. ಅನುಭವಿಸೋದು ಏನು ಶರೀರ ಮಾಡಿರ್ತದ, ಅನುಭವಿಸೋದು ಯಾವುದು? ಸೂಕ್ಷ್ಮ ಶರೀರ ಅನುಭವಿಸ್ತಿರ್ತದ. ನೀವೇ ಶುದ್ಧ ಬ್ರಹ್ಮ ಆದಾಗ ಸೂರ್ಯ ಬಂದನು ಅಂತಂದ್ರ ಹೆಂಗ ಎಲ್ಲ ಕತ್ತಲೆ ಭಯ ಹೆಂಗ ದೂರ ಆಗ್ತದ, ಆ ರೀತಿ ದೂರ ಆಗ್ತದ. ಅನುಭವಿಸಿಯೇ ತೀರ್ಬೇಕಂದ್ರೆ ಎಷ್ಟು ಜನ್ಮ ಅನುಭವಿಸ್ತೀರಿ? ಆ ಜನ್ಮದ ಅನಂತ ಜನ್ಮದಲ್ಲಿ ಮಾಡಿದ ಕರ್ಮ ನೀವು ಒಂದು ಸಲ ಪರಮಾತ್ಮನನ್ನ ನೆನೆಸಿ ನಾನು ಬ್ರಹ್ಮ ಅದಿನಿ ಅಂತ ನಿಮಗ ನಿಶ್ಚಯ ಜ್ಞಾನ ಮಾಡಿಕೊಂಡು ನೀವು ಅದನ್ನು ಮಾಡಿದ್ರೆ ಅಂದ್ರ ಅರಳೆಯ ಬೆಟ್ಟಕ್ಕೆ ಒಂದು ಕಿಡಿ ಬೆಂಕಿ ಹಚ್ಚಿದ್ರೆ ಹಂಗ ಇಡೀ ಪರ್ವತನೇ ಸುಟ್ಟು ಹೋಗ್ತದೋ ಆ ರೀತಿಯ ಕರ್ಮ ನಾಶ ಆಗಿ ಹೋಗ್ಬಿಡ್ತದ. ಒಬ್ಬ ಗಂಡನಿಗೆ ಮೂರು ಮಂದಿ ಹೆಂಡರು, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಆಗಾಮಿ ಕರ್ಮ. ಆ ಒಬ್ಬ ಗಂಡ ಸತ್ತನು ಅಂತಂದ್ರೆ ಮೂವರಿಗೆ ವೈಧವ್ಯ ಬರ್ತದ ಇಲ್ಲ? ಹೀಗಾಗಿ ನಾವೇನ್ ಮಾಡ್ಬೇಕು? ಮೊದಲು ಆ ಕರ್ಮವನ್ನ ನಾಶ ಮಾಡ್ಬೇಕಾದ್ರೆ ನಾವು ಪರಮಾತ್ಮನ ಪಕ್ಷಕ್ಕೆ ಸೇರ್ಕೋಬೇಕು. ಈ ಬ್ರಹ್ಮಾಂಡ ಪಿಂಡಾಂಡ ವ್ಯವಹಾರಗಳೇನದವ ಈ ಪಕ್ಷದಲ್ಲಿ ಇದ್ದೇವಂತಂದ್ರ ಅವು ಭೋಗಿಸಿಯೇ ತೀರ್ಬೇಕಂತೇಳಿ ಭೋಗಿಸ್ಲಕ್ ಬರ್ತೀವಿ, ಮತ್ತೆ ಹೊಸ ಕರ್ಮ ಮಾಡಿ ಹೋಗ್ತೀವಿ. ಹಳೆ ಕರ್ಮ ಭೋಗಿಸ್ಲಕ್ ಬರ್ತೀವಿ, ಮತ್ತೆ ಹೊಸ ಕರ್ಮ ಮಾಡಿ ಹೋಗ್ಬಿಡ್ತೀವಿ. ಜ್ಞಾನಿಯಾಗಿ ನಮ್ಮ ಕಾರಣ ಶರೀರವನ್ನ ನಷ್ಟ ಮಾಡಿಕೊಂಡು ಅದರಿಂದ ಸೂಕ್ಷ್ಮ ಶರೀರ ಇಲ್ಲದಂಗ ಮಾಡ್ಕೊಂಡೇವು ಅಂತಂದ್ರ ಜೀವನ್ಮುಕ್ತರಾಗ್ತೀವಿ. ಜೀವನ್ಮುಕ್ತರಾಗಿ ಈ ಶರೀರ ಇರೋ ತನಕ ಬದುಕಿ ಆ ವಿದೇಹ ಮುಕ್ತರಾಗ್ತೀವಿ. ಅದೇ ಇದ್ರೊಳಗೆ ಈಗ ಕರ್ಮ ಸಿದ್ಧಾಂತದ ಪ್ರಕಾರ ಅನುಭವಿಸುವೇ ತೀರ್ಬೇಕಂತಂದ್ರ ಅದು ಅನುಭವ ಎಂದು ಮುಗಿಯಂಗಿಲ್ಲ. ಜ್ಞಾನಿ ಆದ್ರಿ ಅಂತಂದ್ರೆ ನಾನೇ ಬ್ರಹ್ಮ ಅದೀನಿ ಅಂತ ನೀವು ನಿಶ್ಚಯ ಜ್ಞಾನ ಮಾಡಿಕೊಂಡು ದೃಷ್ಟ ನೀವೇ, ದೃಷ್ಟಿ ನೀವೇ, ಮುಂದೆ ಕಾಣುವ ದೃಶ್ಯನೂ ನೀವೇ. ದೃಷ್ಟಾನೂ ಶುದ್ಧ ಬ್ರಹ್ಮ, ದೃಷ್ಟಿನೂ ಶುದ್ಧ ಬ್ರಹ್ಮ, ಮುಂದೆ ಕಾಣುವ ದೃಶ್ಯನೂ ಶುದ್ಧ ಬ್ರಹ್ಮ. ಈ ಮೂರು ಒಂದೇ ಅದವ. ಯಾವಾಗ ನಾವು ಒಂದೇ ಅದವ, ಅವು ಒಂದ್ ಇದ್ದದನ್ನು ಮರ್ತು ಬಿಟ್ಟಿವಿ ನಾವು. ದೃಷ್ಟ ಶುದ್ಧ ಬ್ರಹ್ಮ ದೃಷ್ಟ, ಶುದ್ಧ ಬ್ರಹ್ಮ ದೃಷ್ಟಿ, ಶುದ್ಧ ಬ್ರಹ್ಮ ದೃಶ್ಯ, ಅವು ಮೂರು ಒಂದೇ ಅದವ, ಬೇರೆ ಬೇರೆ ಅದವ? ಯಾವಾಗ್ಲೂ ಒಂದೇ ಅದವ. ಅದು ಅಖಂಡವಾಗಿ ಇದ್ದದ್ದನ್ನ ಮರ್ತದಕ್ಕೆ ದುಃಖ ಆಗ್ಲಿಕ್ಕತ್ತದ ಅಷ್ಟೇ. ಹೀಗಾಗಿ ಅನುಭವಿಸಿಯೇ ತೀರ್ಬೇಕನ್ನ ಸೂತ್ರಕ್ಕಿಂತ ಮೀರಿದ್ದಿದು ಬ್ರಹ್ಮಜ್ಞಾನ. ಒಂದು ಸಲ ನಾನು ಶುದ್ಧ ಬ್ರಹ್ಮ ಅನ್ನೋದು ನಿಮಗ ಜ್ಞಾನ ಆಯ್ತು ಅಂತಂದ್ರ ಎಲ್ಲಾ ಕರ್ಮಗಳು ಕಿತ್ಕೊಂಡು ಹೋಗ್ಬಿಡ್ತಾವ, ಇರಂಗಿಲ್ಲ. ಅದಕ್ಕೆ ಮತ್ತೆ ಇಂಥ ಒಂದು ಜ್ಞಾನದ ವಚನ ಹೇಳಕತ್ತಾರ. ಗುರುವಿನ ಬಲ್ಲಿ ಬಂದ್ ಸರೆಂಡರ್ ಆಗಿ ಮತ್ತ ವಿಚಾರ ಸಾಗರ ಈಗ ಗುರುಗಳು ಚಾಲು ಮಾಡ್ತಾರೆ, ಇದೆಲ್ಲ ಹೇಳ್ತಾರೆ. ಈಗ ಮುಂದ ಈಗೇನ್ ಬಂದು ಸೇರ್ಕೊಂಡಾರ ದೊಡ್ಡ ಪುಣ್ಯವಂತರು ಇವರೆಲ್ಲ. ಇಲ್ಲಿ ತನಕ ಈಗ ಏನದ, ಶ್ರದ್ಧೆಯಿಂದ ನಿಮಗೆ ಅದರ ಬಗ್ಗೆ ಪ್ರಶ್ನೆಗೆ ಉತ್ತರ ಸಿಕ್ಕರ್ನು ನಿಮಗೆ ಅದು ಡೈಜೆಸ್ಟ್ ಆಗಿರಂಗಿಲ್ಲ. ಅದು ಡೈಜೆಸ್ಟ್ ಆಗೋ ತನಕ ಗುರು ಹೇಳಿದ ವಾಕ್ಯದಲ್ಲಿ ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಏನ್ ಮಾಡ್ಬೇಕು, ನಮ್ಮ ಕರ್ಮಗಳು ಈ ರೀತಿಯಾದ ನಷ್ಟ ಆತವಂತೇಳಿ ಗುರುಗಳು ಹೇಳ್ಯಾರ, ನಿತ್ಯದಾಸರು ಹೇಳ್ಯಾರ, ವಿಚಾರ ಸಾಗರದೊಳಗ ಇದರದ ಪ್ರಸ್ತಾಪ ಆದ ಅಂತೇಳಿ ನೀವೇನ್ ಮಾಡ್ಬೇಕು, ಶ್ರದ್ಧೆಯಿಂದ ಅದನ್ನ ನಂಬಿ ಏನ್ ಹೇಳ್ತಾರ ಅದು ಮಾಡ್ಕೋತ ಹೋಗ್ತಾ ಇರ್ಬೇಕು. ಅದಕ್ಕೆ ಉತ್ತರ ನಿಮಗೆ ಸಿಕ್ಕೇ ಸಿಗ್ತದ, ನಿಮ್ಗೆ ಡೈಜೆಷನ್ ಆಗೇ ಆಗ್ತದ, ನಿಮ್ಗೆ ಅದರದ ನಿರ್ಣಯ ಬಂದೇ ಬರ್ತದೆ. ಓಕೆ.